Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಬುಧವಾರ, ಬಸವ ಜಯಂತಿ. ನಿಮ್ಮ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬರ್ರಿ, ಇವತ್ತಿನ ರೂಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಹಾಕಿರುವಂಥ ರಂಗೋಲಿನ ಈಗಾಗಲೇ ನೀವು ನೋಡ್ಕೊಂಬಂದ್ರಿ. ಹಾಗೆ ಆ ರಂಗೋಲಿ ಹೇಗಿದೆ ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳ್ರಿ. ಈಗ ನಾನು ಹೊರಗಿಂದೆಲ್ಲ ಮುಗಿಸಿ ಒಳಗೆ ಬಂದು ಜಸ್ಟ್ ಕಸ ಎಲ್ಲ ಹೊಡ್ಕೊಂಡು ಇವತ್ತಿನ ರುಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರಿಗೂ ಶುಭಾಶಯಗಳನ್ನು ಮತ್ತೊಮ್ಮೆ ಪೋಸ್ಟ್ ಮೂಲಕ ತಿಳಿಸಿದ್ದೀನಿ. ಕೂತ್ಕೊಂಡೀಗ ಅದನ್ನು ಮಾಡಿದೆ, ಕಮ್ಯುನಿಟಿ ಪೋಸ್ಟ್ ಹಾಕಿದೆ ಒಂದು. ಬರೀ ಇವತ್ತಿನ ಕೆಲಸ ಏನಪ್ಪ ಅಂದರೆ, ಸ್ವಲ್ಪ ಬೇಳೆ ಹಾಕಿ ಹೋಳ್ಗೆ ಮಾಡಿ, ಬಸವ ಜಯಂತಿ ಎಲ್ಲ ನಮ್ಮ ಹಬ್ಬ ಅಂತಲೇ ಹೇಳ್ಬೋದು. ಇದನ್ನು ನಾವು ಯಾವ ರೀತಿ ಆಚರಿಸ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತಿನ ರುಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಬೇಳೆ ಹಾಕಿ ಹೋಳ್ಗೆ ಮಾಡಬೇಕು. ಇವತ್ತಿನ ತಿಂಡಿ ಅಡುಗೆ ಕೆಲಸ ಏನು ಅಂತ ನೋಡೋಣ. ಹಾಗೆ ಆ ಬಟ್ಟೆನ ಈಗ ವಾಷಿಂಗ್ ಮಿಷಿನಿಗೆ ಆನ್ ಹಾಕಿದ್ದೆ, ನೆನ್ನೆನೇ ಹಾಕಿದ್ದೆ, ಆನ್ ಮಾಡಲೇ ಇಲ್ಲ. ರಾತ್ರಿ ಮದುವೆ, ಇವತ್ತು ಮದುವೆ ಇತ್ತು, ಹೋಗ್ಬೇಕಾಗಿತ್ತು ಒಂದು. ಇಲ್ಲಿ ನಮ್ಮ ಪಕ್ಕದ ಏರಿಯಾದಲ್ಲಿ ಒಬ್ಬರದ್ದು ಮದುವೆ, ನಮ್ಮ ಫ್ರೆಂಡ್ ಮದುವೆ ಅಂದಿ ಅಂತ ಹೇಳಿದ್ನಲ್ಲ, ಆ ಮದುವೆ ನಿನ್ನೆ ರಾತ್ರಿನೇ ಹೋಗಿ ಬಂದುಬಿಡೋಣ ಅಂತೇಳಿ ನಿನ್ನೆ ಸಾಯಂಕಾಲ 7 ಗಂಟೆಗೆ ಡಿಸೈಡ್ ಮಾಡಿ 8 ಗಂಟೆ ಅಷ್ಟೊತ್ತಿಗೆ ಮದ್ವೆಗೆ ಹೋಗಿ ಬಂದ್ವಿ. ಯಾಕಂದರೆ ಇವತ್ತು ಬಸವ ಜಯಂತಿ ಇತ್ತಲ್ಲ, ಹೋಗೋದಕ್ಕಾಗೋದಿಲ್ಲ, ಬಿಟ್ಟು ಹಬ್ಬ ಮಾಡೋದು ಬಿಟ್ಟು ಹೋಗೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ನನ್ನ ಮಗಂದು ಕ್ಲಾಸ್ ಬೇರೆ ಇರ್ತೈತಿ, 1 ಗಂಟೆಗೆ ಹೋಗಿ 12:30ಗೆ ಅವ್ನು ಹೋಗ್ಬಿಡ್ತಾನೆ. ಹಾಗಾಗಿ ಜೊತೆಗೆ ಬರೋಕೆ ಅವನು ಜೊತೆ ಸಿಗಂಗಿಲ್ಲ. ಹಾಗಾಗಿ ನಿನ್ನೆ ರಾತ್ರಿನ ಡಿಸೈಡ್ ಮಾಡಿ ಪಟ್ಟಂತ ಹೋಗಿ ಮದುವೆನ ಮುಗಿಸ್ಕೊಂಡ್ಬಂದ್ವಿ. ಇವತ್ತು ಬಸವ ಜಯಂತಿ ಮಾಡೋದು. ಓಕೆ ಬನ್ನಿ, ಇವತ್ತು ಎಷ್ಟಾಗ್ತದೆ ಅಷ್ಟು ನಾನು ನಿಮ್ಮ ಜೊತೆ ಎಲ್ಲವನ್ನು ನಾನು ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿರಿ, ಎಲ್ಲದನ್ನು ಹೆಚ್ಚೋದಕ್ಕೆಲ್ಲ ಕೆಳಗಿಟ್ಕೊಂಡನಿ. ತಿಂಡಿಗೆ ಮತ್ತು ಬದ್ನಿಕಾಯಿ ಪಲ್ಯಕ್ಕೆ ಹೆಚ್ಚಿನಿ, ಕೋಸಂಬರಿಗೆ, ಕಠಿಣ ಸಾಂಬಾರಿಗೆ ಎಲ್ಲದು ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಇಟ್ಕೊಂಡನಿ, ಹುಣಸೆ ಹಣ್ಣು ನೆನೆ ಇಟ್ಕೊಂಡೀನಿ. ಈಗ ಪಲ್ಯಕ್ಕೆ ಒಗ್ಗರಣೆಗೆ ಹಾಕ್ತೀನಿ. ಹಾಗೆ ನೋಡಿರಿ, ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಏನಪ್ಪ ಅಂದರೆ, ಬಸವ ಜಯಂತಿ ದಿವಸ ಯಾರ್ದಾದ್ರೂ ಒಂದು ಫಂಕ್ಷನ್ನು ಅಂತ, ಮದುವೆ ಫಂಕ್ಷನ್ ಏನಾದರೂ ಒಂದು ಬಂತು ಅಂದರೆ ನಮಗೆ ಇತ್ತ ಫಂಕ್ಷನಿಗೆ ಹೋಗೋದಾ, ಇತ್ತ ಬಸವ ಜಯಂತಿ ಹಬ್ಬ ಮಾಡೋದಾ ಅನ್ನೋ ಒಂದು ಗೊಂದಲ ಆಗಿಬಿಡ್ತೈತಿ. ಈ ಸಲ ನನಗೆ ಹಾಗೆ ಆಯಿತು. ಯಾವಾಗಲೂ ಈಗ ಹಿಂಗೆ ಆಗ್ತಿರ್ಲಿಲ್ಲ.
ಪ್ರತಿ ಸಲ ಹಬ್ಬ ಮಾಡ್ತಿದ್ವಿ. ಈ ಸಲ ನನಗೆ ಆ ಥರ ಆಗ್ಬಿಡ್ತು. ಹಾಗಾಗಿ ನಾವು ಹೆಂಗೆ ಮಾಡೋದು ಹೆಂಗೆ ಮಾಡೋದು, ಹಬ್ಬದ ದಿವಸ ಬಿಟ್ಟು ಇಲ್ಲಿ ಮನೆಯಲ್ಲೇ ಹಬ್ಬ ಮಾಡೋದು ಬಿಟ್ಟು ಮದುವೆಗೆ ಹೋಗ್ಬೇಕಲ್ಲ, ಆಮೇಲೆ ಮದುವೆನೂ ಬಿಟ್ಟು ಬಿಡಂಗಿಲ್ಲ, ಪಾಪ ಮನೆ ಮಠ ಬಂದು ಕರೆದು ಹೋಗಿದ್ದಾರಲ್ಲ ನನ್ನ ಫ್ರೆಂಡ್ ಮಗನ ಮದುವೆ ಅಂತೇಳಿ ಭಾಳ ನನಗೆ ಒಂಥರ ಏನೋ ಅನಿಸ್ತಾ ಇತ್ತು. ಏನು ಮಾಡೋದು ಏನು ಮಾಡೋದು ಅಂತ ವಿಚಾರ ಮಾಡ್ತಾ ಕೂತ್ಕೊಂಡು ಕಡೆಗೆ ಇದ್ದಕ್ಕಿದ್ದಂಗೆ ಡಿಸೈಡ್ ಮಾಡೇ ಬಿಟ್ವಿ, ರಾತ್ರಿ ಹೋಗಿ ಬಂದ್ಬಿಡೋಣ, ಬೆಳಗ್ಗೆ ಹೋಗೋದು ಬೇಡ, ರಾತ್ರಿ ಹೋಗಿ ಪ್ರೆಸೆಂಟೇಷನ್ ಕೊಟ್ಟು ಬಂದುಬಿಟ್ರೆ ಮುಗಿತೈತಿ. ಮದುವೆಗೆ ಬಂದಿದ್ರು ಅನ್ನೋ ಒಂದು ಇದನ್ನು ಅವ್ರಿಗೆ ಆಗ್ತೈತಿ. ಬೆಳಗ್ಗೆ ಅಕ್ಕಿ ಕಾಳಿಗಂತೂ ನಮಗೆ ಹೋಗೋಕ್ಕಾಗಲ್ಲ, ನಾವು ಬಸವ ಜಯಂತಿ ಮಾಡ್ಬೇಕಲ್ಲ, ಹಾಗಾಗಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ಇದ್ದಕ್ಕಿದ್ದಂಗೆ 7, 7:30 ಸುಮಾರೇ ಸಡನ್ನಾಗಿ ಡಿಸಿಷನ್ ಮಾಡಿ ನಾನು ನನ್ನ ಮಗ ಹೋಗಿ ಬಂದುಬಿಟ್ವಿ. ಇನ್ನೊಂದು ಏನಪ್ಪ ಅಂದರೆ, ಹೊರಗಡೆಗೆ ಹೋದರೆ ನಾನು ಮಾತ್ರ ಯಾವತ್ತೂ ಒಬ್ಬಳೇ ಹೋಗೋದಿಲ್ಲ, ನನ್ನ ಮಗ ಜೊತೆಗಿರಲೇಬೇಕು. ಇಲ್ಲ ಯಾರಾದರೂ ಒಬ್ಬ ಜೊತೆಗೆ, ನನ್ನ ಮಗ ನಮ್ಮ ಮನೆಯವ್ರು ಯಾರೋ ಒಬ್ಬ ಜೊತೆಗೆ ಒಬ್ಬರಿದ್ರೆ ಹೋಗ್ತೀನಿ ನಾನು, ಒಬ್ಬಳೇ ಅಂತೂ ನಾನು ಎಲ್ಲೂ ಹೋಗಲ್ಲ. ನನ್ನ ಮಗಂದು ಕ್ಲಾಸ್ ಇತ್ತಲ್ಲ, ಹಂಗಾಗಿ ಮತ್ತು ಅವನು ಕ್ಲಾಸ್ ತಪ್ತತಿ ಅಂತ ಹೇಳಿ, ಮತ್ತು ಹಬ್ಬನೂ ತಪ್ತತಿ, ಇವೆರಡು ತಪ್ಪಿಸ್ಕೊಳ್ಬಾರ್ದು ಅಂದರೆ ನಾವು ರಾತ್ರಿನೇ ಹೋಗಿ ಬಂದುಬಿಡೋದು ಒಳ್ಳೇದು ಅಂತ ಹೇಳಿ ಮದುವೆಗೆ ಹೋದಂಗಾಯ್ತು, ಇತ್ತಾಗ ಎಲ್ಲದು ಆಯಿತು ಅಂತ ಹೇಳಿ ರಾತ್ರಿನೇ ಹೋಗಿ ಮದುವೆ ಮುಗಿಸ್ಕೊಂಡು ಪ್ರೆಸೆಂಟೇಷನ್ ಕೊಟ್ಟು ಬಂದ್ವಿ. ಬಂದು ಮಾರನೇ ದಿವಸ ಅವನು ಕ್ಲಾಸಿಗೆ ಹೋದ, ನಾನು ಅಡುಗೆಯನ್ನು ಮಾಡ್ತಾ ಇದ್ದೀನಿ. ಇವಾಗ ಕಠಿಣ ಸಾಂಬಾರಿಗೆ ಹುರಿತಾ ಇದ್ದೀನಿ. ಬೆಳಗ್ಗೆ ಏನಪ್ಪ ಅಂದರೆ ಎಷ್ಟೊಂದು ಕೆಲಸ ಆಗ್ತಾವೆ, ಹೊರಗಡೆದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಒಂದು ಸತಿ ಅಡುಗೆ ಮನೆಗೆ ಹೋಗ್ಬಿಟ್ರೆ ಬೇಳೆ ಹಾಕಿ ಹೋಳ್ಗೆ ಮಾಡೋದಂದ್ರೆ ಎಷ್ಟು ಕೆಲಸ ಇರ್ತಾವು, ಒಂದರಿಂದ ಒಂದು ಒಂದರಿಂದ ಒಂದು ಮಾಡಲೇಬೇಕು. ಹಾಗಾಗಿ ಹೋಳ್ಗೆ ಮಾಡೋದು ಮುಗಿತನ ಅಂತೂ ಪುರ್ಸೊತ್ತೇ ಇರೋದಿಲ್ಲ, ಅಷ್ಟು ಕೆಲಸ ಆಗ್ತಾವು. ನಾನು ಸ್ವಲ್ಪ ವಿಡಿಯೋ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ವಿಡಿಯೋ ಆನ್ ಮಾಡೋದು ಆಫ್ ಮಾಡೋದು, ಯಪ್ಪ ಈ ವಿಡಿಯೋ ಮಾಡೋರಿಗೆ ಅದು ಕಷ್ಟ ಅಂತೂ ಯಾರಿಗೂ ಬೇಡ ಅನಿಸುತ್ತೆ ಒಂದೊಂದು ಸಲ, ಅಷ್ಟು ಕೆಲಸ ಆಗ್ತದೆ. ಅದು ಆಫ್ ಮಾಡಬೇಕು, ಅದನ್ನ ಸೀದಾ ಆಯ್ತೋ ಇಲ್ಲ ಅಂತ ನೋಡಬೇಕು, ವಿಡಿಯೋ ಆಗ್ತಾ ಐತಾ ಇಲ್ಲ ಅಂತ ನೋಡಬೇಕು. ಆ ಥರ ನೋಡಿ ನೋಡಿ ವಿಡಿಯೋನ ಮಾಡ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಫಜೀತಿ ಆದಂಗೆ ಆಗ್ಬಿಡ್ತೈತಿ. ಹಾಗಾಗಿ ನಾನು ಮುಂಚೆ ಬಾಗಿಲು ಒಂದೊಂದು ಸಲ ಹೊರಗಡೆನೇ ಬಂದಿರಲ್ಲ, ಮುಂಚೆ ಬಾಗಿಲು ನೋಡಿರಲ್ಲ. ಬೆಳಗ್ಗೆ ಬಾಗಿಲು ಕಸ ಹೊಡೆದು ರಂಗೋಲಿ ಹಾಕಿ ಹೋಗಿರ್ತೀನಿ ಅಷ್ಟೇ, ಹೊರಗಡೆನೇ ಬಂದಿರಲ್ಲ, ಗಾಳಿ ಬೆಳಕು ಸಹ ನನಗೆ ಬಡ್ದಿರಲ್ಲ. ಆ ಥರ ನಾನು ಒಳಗೆ ಇದ್ದು ಕೆಲಸ ಮಾಡ್ಕೊತೀನಿ.
ಓಕೆ ನೋಡ್ರಿ, ಈ ಕಡೆ ಹಾಗೆ ನೀವು ಇಲ್ಲಿ ನೋಡ್ಬೋದು, ಬ್ಯಾಳೆ ಎಲ್ಲ ಬೆಂತಲ್ಲ, ಬೆಲ್ಲ ಹಾಕಿ ಕುದಿಯೋದಕ್ಕಿಟ್ಟನಿ.
ಬ್ಯಾಳೆ ಬೆಂದಿತ್ತಲ್ಲ, ಅದಕ್ಕೆ ಬೆಲ್ಲನ ಹಾಕಿ ಕುದಿಯೋದಕ್ಕಿಟ್ಟನಿ. ಹಾಗೆ ಕಟ್ಟಿನ ಸಾಂಬಾರು ಕೂಡ ರೆಡಿ ಆಗೈತಿ.
ಈ ಕಡೆ ಸಾಂಬಾರು ಕೂಡ ಕುದೀತಾ ಐತಿ.
ಇವತ್ತು ಸಿಂಪಲ್ ಅವಲಕ್ಕಿ, ಒಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿಟ್ಟು ನಾನು ಹೋಳ್ಗೆ ಮಾಡೋದೊಂದು ಬಿಟ್ಟು ಎಲ್ಲ ಅಡುಗೆಗಳನ್ನೆಲ್ಲ ಮಾಡಿ ಮುಗಿಸಿ ತಿಂಡಿ ತಿಂದು ಸ್ನಾನಕ್ಕೆ ಹೋದೆ. ಯಾಕಂದ್ರೆ ಅಷ್ಟು ಕೆಲಸ ಮಾಡೋ ಅಷ್ಟೊತ್ತಿಗೆ ಹೊಟ್ಟೆ ಹಸಿವಾಗಿರ್ತೈತಿ, ಮತ್ತು ದೇವ್ರ ಪೂಜೆ ಮಾಡೋಕ್ಕೂ ಸರಿಯಾಗಲ್ಲ ಅಂತ ಹೇಳಿ ಸ್ನಾನ ಮಾಡಿ ದೇವ್ರ ಪೂಜೆ ಆಗಿರೋದನ್ನು ನೀವು ಇಲ್ಲಿ ನೋಡ್ಬೋದು.
ನೋಡ್ರಿ ಏನೇನು ಅಡುಗೆ ಮಾಡೀನಿ ಅಂತ ತೋರಿಸ್ತಾ ಇದ್ದೀನಿ. ಸಿಕರ್ಣಿ, ಹಾಂ ಬಾ, ಅನ್ನ, ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಹಾಗೆ ಕಟ್ಟಿನ ಸಾಂಬಾರು, ಹೋಳಿಗೆ ಬೇಳೆ ಸಾರು. ಇಲ್ಲಿ ಹೋಳಿಗೆ ಅದಾವ ತಡ್ರಿ ತೋರಿಸ್ತೀನಿ. ಹೋಳಿಗೆ, ಮಾವಿನ ಹಣ್ಣು, ಈಗ ದೇವರಿಗೆ ನೈವೇದ್ಯ ಮಾಡ್ತೇನೆ.
ನೋಡ್ರಿ, ಈ ಪೂಜೆ ಎಲ್ಲ ಆಗಿ ಆಗಲೇ ಪೂಜೆ ತೋರಿಸಿದ್ದೆಲ್ಲ, ಈಗ ದೇವರಿಗೆ ಎಲ್ಲ ಅಡುಗೆ ಮಾಡಿದ್ದು ನೈವೇದ್ಯ ಮಾಡಿದ್ದೀನಿ, ನೋಡ್ಬೋದು.
ಓಕೆ, ನೈವೇದ್ಯ ಎಲ್ಲ ಆದಮೇಲೆ ಆಮೇಲೆ ನಾನು ವಿಡಿಯೋ ಮಾಡಲಿಲ್ಲ, ಅಲ್ಲಿಗೆ ನನಗೆ ಸಾಕಾಯಿತು. ಹಾಗೆ ನಾನು ಒಂದು ಲಡ್ಡು ರೆಸಿಪಿ ಮಾಡಿದ್ದೀನಿ, ಇದರ ವ್ಲಾಗು ನೆಕ್ಸ್ಟ್ ಬರುತ್ತೆ. ಹಾಗೆ ಈ ಒಂದು ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಅದು ಬರುತ್ತೆ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ.